ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೇಷ ರಾಶಿಯವರಿಗೆ ಫೆಬ್ರವರಿ 1, 2, 3, 4, 5 ದಿನಗಳ ನಂತರ ಹುಣ್ಣಿಮೆ ಮುಗಿದ ನಂತರ ಈ ರಾಶಿಯವರು ಈ ಜಾಗಗಳಿಗೆ ಹೋಗೋದನ್ನು ತಪ್ಪಿಸಬೇಕು. ಖಂಡಿತವಾಗಿ ಇಲ್ಲದಿದ್ದರೆ ಬಹಳಷ್ಟು ಕಷ್ಟಗಳು, ಅವಮಾನ, ಜೀವನದಲ್ಲಿ ದುಃಖ ಹೆಚ್ಚಿಗೆ ಆಗುತ್ತೆ. ಈ ರಾಶಿ ಚಕ್ರದವರ ಬಾಳಿನಲ್ಲಿ ಅನಿರೀಕ್ಷಿತ ಕಷ್ಟಗಳು ಬರುವ ಸಾಧ್ಯತೆ ಇದೆ. ಆದ್ದರಿಂದ ಈ 3 ಸ್ಥಳಗಳಿಗೆ ಹೋಗೋದನ್ನು ಖಂಡಿತವಾಗಿ ತಪ್ಪಿಸಿ. ಅಷ್ಟೇ ಅಲ್ಲದೆ ಮೇಷ ರಾಶಿಯವರ ಜೀವನದಲ್ಲಿ ಹೊಸ ವ್ಯಕ್ತಿಯ ಆಗಮನ ನಿಮ್ಮ ಜೀವನದ ಮೌಲ್ಯವನ್ನು ಹೆಚ್ಚಿಸುತ್ತದೆ. ಹಣಕ್ಕಿಂತ ಹೆಚ್ಚು ಪ್ರೀತಿ, ಗೌರವ ಮತ್ತು ಯಶಸ್ಸನ್ನು ತಂದುಕೊಡುವಂತಹ ವಿಶೇಷತೆ ಬಗ್ಗೆ ಆ ವ್ಯಕ್ತಿ ನಿಮಗೆ ತಿಳಿಸಿಕೊಡ್ತಾರೆ. ಹಾಗಾದರೆ ನೀವು ಕೂಡ ಮೇಷರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, ಮೇಷರಾಶಿಯವರ ಮನಸ್ಸನ್ನು ಸಂತೋಷದಿಂದ ತುಂಬುವಂತಹ ದೈವಿಕವಾಗಿರುವಂತಹ ರಕ್ಷಣಾತ್ಮಕ ಗುರಾಣಿ ಈ ಸಮಯದಲ್ಲಿ ಸಿಗ್ತಾ ಹೋಗುತ್ತೆ. ನಿಮ್ಮ ರಾಶಿ ಚಕ್ರದ ಬದಲಾವಣೆಯು ಖಂಡಿತವಾಗಿ ಸ್ಥಿರವಾಗಿರುತ್ತದೆ ಮತ್ತು ವಿಶೇಷತೆಯಿಂದ ತುಂಬಿರುತ್ತದೆ. ನಿಮ್ಮ ರಾಶಿ ಚಕ್ರದಲ್ಲಿ ವಿಶೇಷವಾಗಿ ಇದು ನಿಮ್ಮ ಜೀವನದ ಒಂದು ಶನಿಯ ಆಳ್ವಿಕೆಯ ಕಾಲವಾಗಿರುತ್ತೆ. ಮೊದಲ ಹಂತದಲ್ಲಿ ಈ ಆರಂಭವನ್ನು ಸೂಚಿಸುತ್ತದೆ. ಈ ಹೆಸರನ್ನು ಕೇಳಿದಾಗ ಅನೇಕ ಜನರು ಭಯ ಮತ್ತು ಆತಂಕವನ್ನು ಅನುಭವಿಸ್ತಾರೆ. ಆದರೆ ಖಂಡಿತವಾಗಿ ಹೆದರುವ ಅವಶ್ಯಕತೆ ಇಲ್ಲ. ಈ ಸಮಯದಲ್ಲಿ ಖಂಡಿತವಾಗಿ ನಿಮ್ಮ ಜೀವನ ಅದ್ಭುತವಾಗಿ ಬದಲಾವಣೆಯನ್ನು ಕಂಡುಕೊಳ್ಳುತ್ತೆ. ವಿಶೇಷವಾಗಿ ಫೆಬ್ರವರಿ 1ನೇ ತಾರೀಕಿಗೆ ಹುಣ್ಣಿಮೆ ಬಂದಿರೋದ್ರಿಂದ ಹುಣ್ಣಿಮೆಯ ಒಂದು ಶಕ್ತಿ ವಿಶೇಷವಾಗಿ ಎಲ್ಲ ರಾಶಿ ಚಕ್ರದ ಮೇಲೆ ಅದೃಷ್ಟದ ಸುರಿಮಳೆಯನ್ನು ಸುರಿಸುತ್ತಿತ್ತು. ಅದರಲ್ಲೂ ಕೂಡ ಮೊದಲನೇ ರಾಶಿಯಾಗಿರ್ತಕ್ಕಂತಹ ಮೇಷ ರಾಶಿಯವರಿಗೆ ಜೀವನದಲ್ಲಿ ಶಾಶ್ವತವಾಗಿರುವಂತಹ ಮತ್ತು ಎಲ್ಲ ರೀತಿಯ ತೊಂದರೆಗಳನ್ನು ದೂರ ಮಾಡಿ ಸತ್ಯವನ್ನು ಅರ್ಥ ಮಾಡಿಕೊಳ್ಳುವಂತಹ ಸಮಯ ಇದಾಗಿರುತ್ತೆ. ನಿಮಗೆ ಎಲ್ಲ ತೊಂದರೆಗಳು ದೂರವಾಗುವಂತಹ ಮನಸ್ಥಿತಿ ಹೇಗೆ ಬರುತ್ತೆ ಎಂಬ ಸಂಪೂರ್ಣವಾದ ಅರ್ಥವನ್ನು ತಿಳಿದುಕೊಳ್ಳೋಕೆ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾವು ತಿಳಿಸುವಂತಹ ಪ್ರತಿಯೊಂದು ಮಾತು, ಪ್ರತಿಯೊಂದು ಮಾಹಿತಿಯನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡರೆ ಜೀವನದಲ್ಲಿ ಬರ್ತಕ್ಕಂಥ ಕಷ್ಟವನ್ನು ಎದುರಿಸುವಂತಹ ಸಾಮರ್ಥ್ಯ ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಸಂದರ್ಭದಲ್ಲಿ ಈ ರಾಶಿಯವರು ನಿಮ್ಮೊಂದಿಗೆ ದೈವಿಕವಾದ ಅಂಶ ನಿಂತುಕೊಳ್ಳೋದ್ರ ಜೊತೆಗೆ ಈ ಮಧ್ಯದಲ್ಲಿ ಗುರುವು ತನ್ನ ಉನ್ನತ ರಾಶಿಯಾದ ಕರ್ಕಟಕ ರಾಶಿಗೆ ಅಂದರೆ 4ನೇ ಮನೆಗೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಖಂಡಿತವಾಗಿ ಇದು ನಿಮಗೆ ತುಂಬ ಶುಭ ಹಾಗೂ ಆಶೀರ್ವಾದದ ಸಿಗುವಂತಹ ಮೂಲಕ ಮನೆಯಲ್ಲಿ ಚಲಿಸುತ್ತಿರುವಂತಹ ಕಷ್ಟಗಳು, ಅನಿರೀಕ್ಷಿತ ಆರ್ಥಿಕ ತೊಂದರೆಗಳು ದೂರವಾಗಿ ಹೊಸ ಲಾಭಗಳು, ಸ್ನೇಹಗಳು ಮತ್ತು ದೀರ್ಘಕಾಲದ ಆಸೆಗಳನ್ನು ಈಡೇರಿಸಲು ಅವಕಾಶಗಳು ಸಿಗ್ತಾ ಹೋಗುತ್ತೆ. ದೊಡ್ಡ ದೊಡ್ಡ ಲಾಭವನ್ನು ಸಾಧಿಸುವಂತಹ ಸಾಧ್ಯತೆ ಇದೆ. ಹೊಸದಾದ ಘನತೆ, ಗೌರವ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಅನೇಕ ಅಡಚಣೆಗಳಿಂದ ನಿಮ್ಮನ್ನು ರಕ್ಷಿಸುತ್ತೆ. ಆದರೂ ಅದೇ ಸಮಯದಲ್ಲಿ ಯಾವುದೇ ರೀತಿಯ ತೊಂದರೆ ಬಂದರೂ ಕೂಡ ದೇವರ ಆಶೀರ್ವಾದ ಖಂಡಿತವಾಗಿ ನಿಮ್ಮನ್ನು ಧೈರ್ಯವಂತರು, ಶಕ್ತಿವಂತರು ಮತ್ತು ಆತ್ಮವಿಶ್ವಾಸದ ಸಂಪೂರ್ಣತೆಯಿಂದ ತುಂಬಿರುವಂತೆ ಮಾಡ್ತಾ ಹೋಗುತ್ತೆ. ಹೌದು, ಈ ರಾಶಿ ಚಕ್ರದವರಿಗೆ ಈ ಸಮಯ ಅದ್ಭುತವಾಗಿದೆ. ಮುಖ್ಯವಾಗಿ ನಿಮ್ಮ ಮಾತಿನಲ್ಲಿ, ಮನಸ್ಸಿನಲ್ಲಿ ವಿಶೇಷತೆಯಿಂದ ತುಂಬಿರುವಂತಹ ಸಂದರ್ಭ. ನಿಮ್ಮ ಮನೆಗೆ ಬರುವಂತಹ ಹೊಸ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮುಖ್ಯವಾದ ಯಶಸ್ಸಿನ ಪಾಠವನ್ನು ತಿಳಿಸಿಕೊಡ್ತಾರೆ.
ಏಕಕಾಲದಲ್ಲಿ ಕಲಿಸುವಂತಹ ಒಂದು ಅವಕಾಶವನ್ನು ಬಳಸಿಕೊಂಡು ಆಕಾಶಕ್ಕೆ ಹೇಗೆ ಏರುವುದು ಎಂಬುದನ್ನು ಆಂತರಿಕವಾಗಿ ಸುಧಾರಿಸಿಕೊಂಡು ತಾಳ್ಮೆ ಮತ್ತು ಶಿಸ್ತಿನಿಂದ ತೊಂದರೆಗಳನ್ನು ನಿವಾರಿಸೋದು ಎಂಬುದನ್ನು ಈ ಸಂದರ್ಭದಲ್ಲಿ ನೀವು ಕಂಡುಕೊಳ್ಳೋಕೆ ಮುಂದುವರಿಸ್ತೀರಾ. ಅದ್ಭುತ ಮತ್ತು ಮರೆಯಲಾಗದಂತಹ ಸಂದರ್ಭಗಳು ಸೃಷ್ಟಿಯಾಗುತ್ತೆ. ಮೇಷರಾಶಿಯವರಿಗೆ ಈ ಒಂದು ಸಂದರ್ಭ ಕುಟುಂಬ ಜೀವನದಲ್ಲಿ ಮಿಶ್ರ ಫಲಿತಾಂಶ ಸಿಗ್ತಾ ಹೋಗುತ್ತೆ. ಆದರೂ ಕೂಡ ಹೆಚ್ಚಿನ ಸಂತೋಷದ ಕ್ಷಣಗಳೇ ಇರುತ್ತೆ. ಈ ಸಂದರ್ಭ ನೀವು ಯಾವುದೇ ರೀತಿಯ ಸಂಬಂಧದಲ್ಲಿರ್ತಕ್ಕಂಥ ತೊಂದರೆ, ಜಗಳ, ಮನಸ್ತಾಪವನ್ನು ದೂರ ಮಾಡ್ತೀರಾ. ಆರೋಗ್ಯವೂ ಕೂಡ ಉತ್ತಮವಾಗಿರುತ್ತೆ. ಆರೋಗ್ಯ ಅದ್ಭುತವಾಗಿದ್ದರೆ ಯಾವುದೇ ಸಮಸ್ಯೆಗಳನ್ನು ಎದುರಿಸಲು ಕೂಡ ಶಕ್ತಿ, ಧೈರ್ಯ ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಯಾವುದೇ ಜೀರ್ಣಕ್ರಿಯೆ ಸಮಸ್ಯೆಗಳಿದ್ರೂ ಕೂಡ, ಆರೋಗ್ಯದ ಸಮಸ್ಯೆಗಳಿದ್ರೂ ಕೂಡ ದೂರವಾಗ್ತಾ ಹೋಗುತ್ತೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಸರಿಯಾದ ಮನ್ನಣೆಯನ್ನು ಸಿಗುತ್ತೆ. ನೀವು ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ತೀರಾ. ಕೆಲಸದಲ್ಲಿ ನೀವು ತೋರಿಸುವಂಥ ಶ್ರದ್ಧೆ, ಭಕ್ತಿ ಎಲ್ಲರ ಕೂಡ ಮನಸ್ಸನ್ನು ಮೆಚ್ಚುವಂತೆ ಮಾಡುತ್ತೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಬರ್ತಕ್ಕಂತಹ ಹೊಸ ವ್ಯಕ್ತಿಯ ಆಗಮನ ನಿಮ್ಮ ಬಾಳನ್ನು ಬಂಗಾರ ಮಾಡುತ್ತೆ ಅಂದರೆ ತಪ್ಪಾಗೋದಿಲ್ಲ. ಎಲ್ಲ ರೀತಿಯ ಕೆಟ್ಟದ್ದು ದೂರವಾಗುತ್ತೆ, ದೊಡ್ಡ ದೊಡ್ಡ ಅಡಚಣೆಗಳು ದೂರವಾಗುತ್ತೆ. ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಕಂಡುಕೊಳ್ಳೋಕೆ ನೀವು ಸಾಧ್ಯವಾಗುತ್ತೆ. ಕಾರ್ಯಕ್ಷಮತೆ ಹೆಚ್ಚಾಗಿ ನಿಮ್ಮ ಜೀವನ ಎಲ್ಲರ ಪ್ರಶಂಸೆಗೆ ಒಳಗಾಗುತ್ತೆ. ನಿಮ್ಮ ಸಂಬಳವೂ ಕೂಡ ಹೆಚ್ಚಾಗುವ ಸಾಧ್ಯತೆ ಇರೋದ್ರಿಂದ ಹೊಸ ಭೂಮಿಯನ್ನು ಖರೀದಿ ಮಾಡ್ಬೋದು ಅಥವಾ ಸಾಲವನ್ನು ಪಡೆದಿದ್ರೆ ಆ ಸಾಲವನ್ನು ಸಂಪೂರ್ಣವಾಗಿ ತೀರಿಸಿ ನೆಮ್ಮದಿಯನ್ನು ಕಂಡುಕೊಳ್ತೀರಾ. ಈ ಸಮಯಕ್ಕೆ ಸರಿಯಾಗಿ ನಿಮ್ಮ ಜೀವನ ಅದ್ಭುತವಾಗಿರೋದ್ರಿಂದ ನೀವು ಬೆಳವಣಿಗೆಯ ಮಾರುಕಟ್ಟೆಯಲ್ಲಿ ಉತ್ತಮವಾಗಿ ಯಾವುದೇ ರೀತಿಯ ಹಣವನ್ನು ಹೂಡಿಕೆ ಮಾಡೋದಾಗಿರ್ಬೋದು, ಹಣವನ್ನು ಹೆಚ್ಚಳ ಮಾಡಿಕೊಳ್ಳುವಂಥ ವಿಶೇಷವಾದ ಸಮಯವನ್ನು ಬರಮಾಡ್ಕೊಳ್ತೀರಾ. ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಅದ್ಭುತವಾದ ಸಮಯವಾಗಿರೋದ್ರಿಂದ ಖಂಡಿತವಾಗಿ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಇವರಿಗೆ ಇರ್ತಕ್ಕಂಥ ನಾನಾ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ದೈವಿಕವಾದ ಮಾರ್ಗದರ್ಶನ ಸಿಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಪ್ರತಿಯೊಂದು ಕಣ್ಣೀರಿನ ಹಿಂದೆ ಒಂದು ದೈವಿಕವಾದ ರಕ್ಷಣೆ ಇತ್ತು. ನೀವು ಗಮನಿಸಿದರೆ ನಿಮ್ಮ ಜೀವನದಲ್ಲಿ ಒಂದು ರೀತಿಯ ಬದಲಾವಣೆ ಬರುತ್ತೆ. ನೀವು ಮೊದಲು ಭಯ ಪಡುತ್ತಿದ್ದಂತಹ ವಿಷಯಗಳು ನಂತರ ನಿಮ್ಮನ್ನು ನಿರ್ಭೀತರನ್ನಾಗಿ ಮಾಡ್ತಾ ಇದೆ. ನಂತರ ಅದು ಅಗತ್ಯವಿದ್ದರೆ ಇಲ್ಲ. ನಿಮ್ಮ ಆಧ್ಯಾತ್ಮಿಕ ಶಕ್ತಿ ಎಲ್ಲೆಡೆ ದ್ವಿಗುಣಗೊಳ್ಳುತ್ತಿದೆ. ನೀವು ಎಲ್ಲವನ್ನ ನೋಡುತ್ತಿದ್ದೀರಾ. ಈ ಧೈರ್ಯವು ನಿಮಗೆ ಬರುತ್ತದೆ ಅಂತ ದೇವರ ಆಶೀರ್ವಾದದ ಸಂಪೂರ್ಣತೆ ಮಾತ್ರ ಇದ್ದಾಗ ನಿಮ್ಮ ಜೀವನದಲ್ಲಿ ಕಷ್ಟಗಳು ದೂರವಾಗುತ್ತೆ. ತುಂಬ ಶಾಂತತೆ ಸಿಗುತ್ತೆ. ನಿಮ್ಮ ಸ್ವಭಾವದಲ್ಲಿ ಇರ್ತಕ್ಕಂಥ ಗೊಂದಲಗಳು ದೂರವಾಗುತ್ತೆ. ಒಟ್ಟಾರೆಯಾಗಿ ಸಮಯ ನಿಮ್ಮ ಕನಸುಗಳನ್ನು ನೆನಪಿಸಿಕೊಳ್ತೀರಾ. ಆದರೆ ಕೆಲವು ವಿಶೇಷವಾದ ಕನಸುಗಳು ನಿಮ್ಮ ಜೀವನದ ಒಂದು ದೊಡ್ಡ ಅದೃಷ್ಟದ ಬಾಗಿಲನ್ನು ತೆರೆಯೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಒಟ್ಟಾರೆ ಈ ಸಂದರ್ಭದಲ್ಲಿ ನೀವು ಹಲವಾರು ರೀತಿಯ ಒಂದು ಶಕ್ತಿ, ಸಾಮರ್ಥ್ಯ, ಜೀವನದಲ್ಲಿ ವಿಶೇಷತೆಯನ್ನು ಬರಮಾಡಿಕೊಳ್ಬಹುದು. ಒಬ್ಬ ಹೊಸ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬಂದ ನಂತರ ಖಂಡಿತವಾಗಿ ಎಲ್ಲವೂ ಬದಲಾಗುತ್ತೆ. ಆ ಸಂಬಂಧವು ದೇವರು ಕಳಿಸಿರುವಂತಹ ವಿಶೇಷವಾದ ಆಶೀರ್ವಾದ ಅಂತ ನಿಮಗೆ ಅನಿಸತೊಡಗುತ್ತೆ. ಅವರ ವ್ಯಕ್ತಿಯ ಜೊತೆ ನೀವು ಮಾತನಾಡುವ ರೀತಿ, ಅವರು ನಿಮ್ಮ ಜೊತೆ ಸ್ಪಂದಿಸುವ ರೀತಿ ಖಂಡಿತವಾಗಿ ನಿಮ್ಮ ಮನಸ್ಸನ್ನು ತಟ್ಟುತ್ತದೆ. ಅವರ ಪ್ರತಿಯೊಂದು ಮಾತು ನಿಮ್ಮ ಯಶಸ್ಸಿನತ್ತ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಖಂಡಿತವಾಗಿ ಈ ಸಮಯದಲ್ಲಿ ಮನಸ್ಸು ಕೂಡ ತುಂಬ ಸುಲಭವಾಗಿರುತ್ತೆ. ನೀವು ನಿಜವಾದ ಬದಲಾವಣೆಯನ್ನು ನೋಡ್ತೀರಾ. ಅಲ್ಲದೆ ನೀವು ವ್ಯವಹಾರದಲ್ಲಿ ಹಲವು ರೀತಿಯ ಬದಲಾವಣೆಯನ್ನು ಕಂಡುಕೊಳ್ತೀರಾ. ಅನಿರೀಕ್ಷಿತ ಲಾಭವನ್ನು ಪಡೆಯುವ ಸಾಧ್ಯತೆ ಇದ್ದು ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಅದ್ಭುತವಾದಂತಹ ಅನೇಕ ರೀತಿಯ ಹಣದ ಅವಕಾಶ ಸಿಗುವಂತಹ ವಿಶೇಷವಾದ ಸುವರ್ಣ ಸಮಯ. ನಿಮ್ಮ ಜೀವನದಲ್ಲಿ ಹಲವಾರು ರೀತಿಯ ಸಂದರ್ಭಗಳು ಬದಲಾಗುತ್ತೆ. ವಿಶೇಷವಾಗಿ ಸುಖ, ಶಾಂತಿ, ನೆಮ್ಮದಿ, ಅಷ್ಟ ಐಶ್ವರ್ಯ, ಸಿರಿ ಸಂಪತ್ತು ಅಭಿವೃದ್ಧಿ ಕಂಡುಕೊಳ್ಳುವಂತಹ ಸಂದರ್ಭವಾಗಿರುತ್ತೆ. ಹೌದು, ಈ ಒಂದು ಫೆಬ್ರವರಿ 1, 2, 3, 4, 5 ದಿನಗಳ ನಂತರ ಖಂಡಿತವಾಗಿ ಹುಣ್ಣಿಮೆಯ ಪ್ರಭಾವ ನಿಮ್ಮ ಬಾಳನ್ನು ಬೆಳಕು ಮಾಡುತ್ತೆ, ಎಲ್ಲ ರೀತಿಯ ಕಷ್ಟಗಳಿಂದ ಪರಿಹಾರ ಮಾಡುತ್ತೆ. ಖಂಡಿತವಾಗಿ ದೇವರ ಆಶೀರ್ವಾದದಿಂದ ನೀವು ಬಹಳಷ್ಟು ಸಕಾರಾತ್ಮಕ ಶಕ್ತಿಯನ್ನು ಪಡೆದುಕೊಳ್ತೀರಾ. ಅದಲ್ಲದೆ ಈ ದಿನಗಳಲ್ಲಿ ನೀವು ಹೇಳುವಂತಹ ಮಾತುಗಳು, ತೆಗೆದುಕೊಳ್ಳುವ ನಿರ್ಧಾರ ನಿಮ್ಮ ಭವಿಷ್ಯದ ಮೇಲೆ ಹೆಚ್ಚಿನ ಪರಿಣಾಮವನ್ನು ಬೀರುತ್ತೆ. ಆದ್ದರಿಂದ ಈ ದಿನಗಳಲ್ಲಿ ಬಹಳ ಜಾಗರೂಕರಾಗಿರಬೇಕು. ಈ ದಿನಗಳಲ್ಲಿ ಅನಗತ್ಯವಾದ ವಾದ ವಿವಾದಗಳಿಂದ ದೂರ ಇರಬೇಕು, ಕೋಪಗೊಳ್ಳೋದನ್ನು ತಪ್ಪಿಸಬೇಕು ಮತ್ತು ಬೇರೆಯವರನ್ನು ದೂಷಿಸೋದನ್ನು ನಿಲ್ಲಿಸಬೇಕು. ಏಕೆಂದರೆ ಈ 4-5 ದಿನದಲ್ಲಿ ನಿಮ್ಮ ಮಾನಸಿಕ ಸ್ಥಿತಿಯು ನಿಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಆದ್ದರಿಂದ ದೇವರು ನಿಮ್ಮ ಆಲೋಚನೆಗಳನ್ನು ಗಮನಿಸ್ತಾ ಇರ್ತಾರೆ. ಈ ಸಮಯದಲ್ಲಿ ಖಂಡಿತವಾಗಿ ಯೋಗ, ಧ್ಯಾನ ಮತ್ತು ಮನಸ್ಸಿನ ಬಲವಾದ ಒಳ್ಳೆಯ ಆಲೋಚನೆಗಳನ್ನು ಇರುವಂತೆ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಉದ್ಯೋಗ ಆಗಿರಲಿ, ವ್ಯವಹಾರ ಆಗಿರಲಿ ಅಥವಾ ವ್ಯಾಪಾರ ಆಗಿರಲಿ, ನಿಮ್ಮ ಜೀವನದಲ್ಲಿ ಬದಲಾವಣೆಗಳು, ಉದಾಹರಣೆಗೆ ಯಾವುದೇ ರೀತಿಯ ಹೊಸ ಬದಲಾವಣೆಗೆ ನಿಮ್ಮನ್ನು ನೀವು ಒಗ್ಗಿಸಿಕೊಳ್ಳುವಂತಹ ಸಾಧ್ಯತೆ ಇದೆ. ನಿಮ್ಮ ಪ್ರತಿಯೊಂದು ಹೆಜ್ಜೆ ಕೂಡ ನಿಮ್ಮನ್ನು ಉತ್ತುಂಗದ ಶಿಖರವನ್ನು ತಲುಪಿಸುತ್ತೆ, ಯಶಸ್ಸಿನ ಹಾದಿಯನ್ನು ಖಂಡಿತವಾಗಿ ತೋರಿಸಿಕೊಡುತ್ತೆ. ಫೆಬ್ರವರಿ ತಿಂಗಳ ಅಂತ್ಯದವರೆಗೂ ಕೂಡ ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗುತ್ತೆ. ಅದಲ್ಲದೆ ನೀವು ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯಕ್ಕೆ ಅಡಿಪಾಯ ಹಾಕುತ್ತೀರಾ. ಮತ್ತು ಈ 4-5 ದಿನದಲ್ಲಿ, ಅಂದರೆ ಫೆಬ್ರವರಿ 1, 2, 3, 4, 5 ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಅಡೆತಡೆಗಳು, ತೊಂದರೆಗಳು ದೂರವಾಗುತ್ತೆ. ನಿಧಾನಗತಿಯಲ್ಲಿದ್ದಂತಹ ಆರ್ಥಿಕ ಬದಲಾವಣೆಗಳು ಇದ್ದಕ್ಕಿದ್ದಂತೆ ದೊಡ್ಡ ಮಟ್ಟದಲ್ಲಿ ಪ್ರಾರಂಭವಾಗುತ್ತೆ. ಅಂದರೆ ಯಾರಿಂದಲಾದರೂ ಹಣ ಬರುವ ಸಾಧ್ಯತೆ, ಹೊಸ ವ್ಯಕ್ತಿಯ ಭೇಟಿ ನಿಮ್ಮ ಜೀವನವನ್ನು ಖಂಡಿತವಾಗಿ ಕಣ್ಣೀರಿನಿಂದ ಸಂತೋಷದ ಸಮಯಕ್ಕೆ ತಿರುಗಿಸುವಂತಹ ಅತ್ಯಂತ ಪ್ರಬಲವಾದ ಸಮಯ. ನಿಮ್ಮ ಮನಸ್ಸು ನಿಮಗೆ ತಿಳಿಯದೇ ಇರುವಂತಹ ರೀತಿಯಲ್ಲಿ ಹೊಸದಾಗಿ ಉತ್ಸಾಹದಿಂದ ತುಂಬಿರುತ್ತೆ. ಭವಿಷ್ಯವನ್ನ ತಕ್ಷಣವೇ ನೋಡದಿದ್ದರೂ ಸಹ ಒಳ್ಳೆಯ ಸಮಯವನ್ನ ಬರಮಾಡ್ಕೊಳ್ತೀರಾ. ಮುಖ್ಯವಾಗಿ 4-5 ದಿನಗಳು ಅಂದರೆ ಒಬ್ಬ ವಿಶೇಷವಾದ ವ್ಯಕ್ತಿಯೊಂದಿಗೆ ನಿಮ್ಮ ಸಂಬಂಧವು ಉತ್ತಮವಾಗಿ ಇರುತ್ತೆ. ಖಂಡಿತವಾಗಿ ದೇವರುಗಳು ನಿಮಗೆ ಆಶೀರ್ವಾದವನ್ನು ಸಲ್ಲಿಸ್ತಾರೆ. ನಿಮ್ಮ ಕೆಲಸವು ಅದ್ಭುತವಾಗ್ತಾ ಹೋಗುತ್ತೆ. ಅದು ಶಾಶ್ವತವಾದ ಹಂತವಾಗಿರುತ್ತೆ. ನಿಮ್ಮ ಕೆಲಸದ ಜೀವನವು ಎಂದಿಗೂ ಕೂಡ ಸುಲಭವಾಗಿರಲಿಲ್ಲ. ಆದರೆ ಇನ್ನು ಮುಂದಿನ 4-5 ದಿನದಲ್ಲಿ ನೀವು ಮಾಡಿದ ಕಠಿಣ ಪರಿಶ್ರಮಕ್ಕೆ ನಿಮ್ಮ ಮೇಲಾಧಿಕಾರಿಗಳು ಖಂಡಿತವಾಗಿ ಗೌರವವನ್ನು ಸಲ್ಲಿಸ್ತಾರೆ. ನೀವು ಪಟ್ಟ ಪರಿಶ್ರಮಕ್ಕೆ ಈ ಸಮಯದಲ್ಲಿ ಬಡ್ತಿಯ ರೂಪದಲ್ಲಿ ಹಣ ಸಿಗುವ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಇಷ್ಟೆಲ್ಲ ಅದೃಷ್ಟವನ್ನ ಮೇಷರಾಶಿಯವರು ಬರಮಾಡ್ಕೊಳ್ತಾರೆ. ಆದರೆ ಖಂಡಿತವಾಗಿ ಈ 3 ಸ್ಥಳಗಳಿಗೆ ಹೋಗೋದನ್ನು ತಪ್ಪಿಸಬೇಕು. ಈ 3 ಸ್ಥಳಗಳಿಗೆ ನೀವು ಹೋಗೋದ್ರಿಂದ ಖಂಡಿತ ದೇವರು ಕೂಡ ಬಂದು ನಿಮ್ಮನ್ನು ಕಾಪಾಡೋದಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಫೆಬ್ರವರಿ 1ನೇ ತಾರೀಕೆ ಹುಣ್ಣಿಮೆ ನಡೆದಿರೋದ್ರಿಂದ ಈ ರಾಶಿ ಚಕ್ರದವರಿಗೆ ಕೆಲವೊಂದಿಷ್ಟು ನಕಾರಾತ್ಮಕ ಶಕ್ತಿಗಳು, ನಕಾರಾತ್ಮಕ ಅಂಶಗಳ ತೊಂದರೆಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಮೊದಲನೇ ರಾಶಿ ಚಕ್ರ ಮೇಷರಾಶಿಯಾಗಿರೋದ್ರಿಂದ ಇವರು ಸ್ವಾಭಾವಿಕವಾಗಿ ಭಾವನಾತ್ಮಕ ಜೀವಿಗಳು ಮತ್ತು ಬುದ್ಧಿವಂತರು, ಧೈರ್ಯವಂತರಾಗಿದ್ದರೂ ಕೂಡ ಯಾವುದೇ ರೀತಿಯ ಮಾತಿನಿಂದ ಇವರ ಮನಸ್ಸು ಚೂರಾಗುತ್ತೆ. ಇವರು ಬಹಳಷ್ಟು ಸೂಕ್ಷ್ಮವಾಗಿರೋದ್ರಿಂದ ಎಲ್ಲರಲ್ಲೂ ಕೂಡ ಪ್ರೀತಿಯನ್ನು ಬಯಸ್ತಾರೆ. ಇವರು ಪ್ರೀತಿಯನ್ನು ಕೊಡೋದಕ್ಕೆ ಸಾಧ್ಯವಾಗಿರುತ್ತೆ. ಆದರೆ ಕೆಲವೊಂದಿಷ್ಟು ಜನ ನಿಮ್ಮನ್ನು ಕಂಡರೆ ಆಗದೇ ಇರುವಂಥವರು ನಿಮ್ಮ ಮನಸ್ಸಿನ ಮೇಲೆ ಗಾಯವನ್ನು ಮಾಡ್ತಾರೆ, ನಿಮ್ಮನ್ನು ಕುಗ್ಗಿಸುವಂತಹ ಪ್ರಯತ್ನ ಮಾಡ್ತಾರೆ. ಆದ್ದರಿಂದ ಅವರ ಕಿರಿಕಿರಿಯ ಮಾತುಗಳು ನಿಮ್ಮನ್ನು ದ್ವಂದ್ವ ಮಾಡ್ಬೋದು, ಗೊಂದಲಕ್ಕೆ ಈಡು ಮಾಡ್ಬೋದು. ಇದರಿಂದ ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ತಪ್ಪಾಗಬಹುದು. ಒಟ್ಟಾರೆಯಾಗಿ ಹುಣ್ಣಿಮೆ ಕಳೆದ 5 ದಿನಗಳ ನಂತರ ಯಾರ ಜೊತೆನೂ ಜಾಸ್ತಿ ಮಾತಾಡೋದನ್ನ ತಪ್ಪಿಸಬೇಕು. ನಿಮ್ಮ ಜೀವನದ ಬಗ್ಗೆ ನೀವು ಹೆಚ್ಚು ಯೋಚನೆ ಮಾಡಬೇಕು. ಯಾರದೇ ನಿಮ್ಮ ಬಗ್ಗೆ ಕೀಳಾಗಿ ಮಾತನಾಡುವಂತಹ ಜನರಿಂದ ದೂರ ಇರೋದು ಒಳ್ಳೆಯದು. ನಿಮಗೆ ಎಲ್ಲಿ ಗೌರವ ಸಿಗೋದಿಲ್ವೋ ಅಂತಹ ಜಾಗಗಳಿಗೆ ಹೋಗೋದನ್ನು ಖಂಡಿತವಾಗಿ ತಪ್ಪಿಸಿ. ಇನ್ನು ಎರಡನೇದಾಗಿ, ನಿಮ್ಮ ಮಿತ್ರರು ಅಥವಾ ನಿಮ್ಮ ಶತ್ರುಗಳು ನಿಮ್ಮನ್ನು ಹೊರಗಡೆ ಅಂದರೆ ಯಾವುದಾದ್ರೂ ಪ್ರದೇಶಕ್ಕೆ ಕರೆದ್ರೆ ಹೋಗಬೇಡಿ. ಯಾಕಂದರೆ ಗೊತ್ತಿಲ್ಲದೆ ಇರುವಂತಹ ಹೊಸ ಸ್ಥಳದಲ್ಲೂ ನಿರ್ಜನ ಪ್ರದೇಶಗಳಲ್ಲಿ ನಿಮ್ಮ ಮೇಲೆ ದಾಳಿ ಆಗುವಂತಹ ಸಾಧ್ಯತೆ ಇದೆ. ಇದರಿಂದಾಗಿ ನಿಮ್ಮ ಆರ್ಥಿಕ ಪರಿಸ್ಥಿತಿ ಮತ್ತು ಯಶಸ್ಸು ಎಲ್ಲವೂ ಕೂಡ ನಾಶವಾಗುವಂತಹ ಸಂದರ್ಭಗಳು ಎದುರಾಗ್ತಾ ಹೋಗುತ್ತೆ. ಮೂರನೇದಾಗಿ, ನೀರಿರುವಂತಹ ಸ್ಥಳಗಳು, ಸ್ಮಶಾನದ ಸ್ಥಳಗಳು ಅಥವಾ ಹಳೆಯ ದೇವಾಲಯಗಳು, ಬೆಟ್ಟ ಗುಡ್ಡಗಳಕ್ಕೆ ಹೋಗೋದನ್ನು ತಪ್ಪಿಸಿ. ಈ ಸಮಯ ಚಂದ್ರನ ಸಂಪೂರ್ಣವಾದ ದುರ್ಬಲ ಸ್ಥಿತಿಯು ನಿಮ್ಮನ್ನು ಕಷ್ಟಕ್ಕೆ ಈಡು ಮಾಡುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಮೇಲೆ ಹೆಚ್ಚಿನ ಪ್ರಭಾವವನ್ನು ಬೀರುತ್ತೆ. ನಕಾರಾತ್ಮಕ ಅಂಶಗಳು ನಿಮ್ಮ ಮೈಯನ್ನು ಸೇರಬಹುದು ಅಥವಾ ಯಾವುದೇ ರೀತಿಯ ತೊಂದರೆಗಳು ನಿಮಗೆ ಹೆಚ್ಚಾಗ್ತಾ ಹೋಗ್ಬೋದು. ಇದು ಖಂಡಿತವಾಗಿ ನೇರವಾಗಿ ನಿಮ್ಮ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀರುತ್ತೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ನಾಶವಾಗುವ ಸಾಧ್ಯತೆ ಇದೆ. ಈ 3 ಸ್ಥಳಗಳಿಗೆ ಹೋಗೋದನ್ನು ಕಡಾಖಂಡಿತವಾಗಿ ತಪ್ಪಿಸಿ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಸಂತೋಷ ದುಃಖವಾಗಿ ಪರಿವರ್ತನೆ ಆಗಬಹುದು. ವಿಶೇಷವಾಗಿ ಹೊಸ ವ್ಯಕ್ತಿ ಬಂದ ಮೇಲೆ ನಿಮ್ಮ ಜೀವನದಲ್ಲಿ ಅದ್ಭುತ ಘಟನೆಗಳು ನಡೆಯೋದಕ್ಕೆ ಶುರುವಾಗುತ್ತೆ. ಹಾಗಂತ ಎಲ್ಲರೂ ಒಳ್ಳೆಯವರು ಅಂತ ನಂಬೋದನ್ನು ತಪ್ಪಿಸಬೇಕು. ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಬೇಕು. ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಭಯ, ಆತಂಕವನ್ನು ದೂರ ಮಾಡಿ. ಖಂಡಿತ ಈ 4-5 ದಿನಗಳಲ್ಲಿ ನಿಮ್ಮ ಜೀವನ ಅದ್ಭುತವಾದ ನಿರ್ಣಯವನ್ನು ತೆಗೆದುಕೊಳ್ಳುವಂತಹ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ. ಈ ಸಮಯದಲ್ಲಿ ನಾವು ತಿಳಿಸಿರುವಂತಹ ಈ ಪರಿಹಾರ ಮಾರ್ಗವನ್ನು ಅನುಸರಿಸಿ ಖಂಡಿತವಾಗಿ ನಿಮಗೆ ಮುಂದಿನ ದಿನಗಳು ಅದ್ಭುತವಾಗಿರುತ್ತೆ. ಈ ಸಮಯ ಖಂಡಿತ ಓಂ ದುಮ್ ದುರ್ಗಾಯೇ ನಮಃ ಮಂತ್ರವನ್ನು 108 ಬಾರಿ ಜಪಿಸೋದು, ಕನಕಧಾರ ಸ್ತೋತ್ರವನ್ನು ಕೇಳೋದು, ಲಲಿತ ಸಹಸ್ರನಾಮವನ್ನು ಕೇಳೋದು ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಧೈರ್ಯ, ಆತ್ಮವಿಶ್ವಾಸ, ಶಕ್ತಿಯನ್ನು ತುಂಬ್ತಾ ಹೋಗುತ್ತೆ. ಎಲ್ಲ ರೀತಿಯ ಕಷ್ಟಗಳಿಂದ ಪರಿಹಾರವನ್ನು ಹುಡುಕಿಕೊಳ್ಳುವಂತಹ ಮಾರ್ಗವನ್ನು ಸೂಚಿಸುತ್ತದೆ. ನಿಮ್ಮ ಮನಸ್ಸೇ ನಿಮ್ಮ ಶಕ್ತಿ. ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ ಪ್ರತಿಯೊಂದು ಹೆಜ್ಜೆಯನ್ನು ನಂಬಿಕೆ ಮತ್ತು ಆತ್ಮವಿಶ್ವಾಸದಿಂದ ಇರಿಸಿ. ಸೋಲು ಎನ್ನುವುದು ನಿಮ್ಮ ಹತ್ತಿರಕ್ಕೆ ಬರೋದಿಲ್ಲ. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.